ಸರ್, ಈ ಸಾಲ್ಮರ ಆಯುರ್ವೇದಿಕ್ ಕ್ಲಿನಿಕ್ಕಿಗೆ ಬಂದಿದ್ವಾ ಅಥವಾ ಯಾವುದಾದ್ರೂ ಮಲೆನಾಡು ಪ್ರದೇಶಕ್ಕೆ ಬಂದಿದ್ದೀವಾ ಅನ್ನಿಸ್ತಾ ಇದೆ. ಎಷ್ಟು ಬ್ಯೂಟಿಫುಲ್ ನೇಚರ್ ಮಧ್ಯೆ ಇದೆ ಸರ್ ಈ ಚಿಕಿತ್ಸಾಲಯ.
ಅಂದರೆ ಇದು ಒಂದು 25 ವರ್ಷದ ಹಿಂದೆ ನಾವು ತೆಕೊಂಡು ಈ ಥರ ಮಾಡಿದ್ದೀವಿ. ಈಗ ಇನ್ನೂ ಇದನ್ನು ಸ್ವಲ್ಪ ಇನ್ನೂ ಒಳ್ಳೆಯ ರೀತಿಯಲ್ಲಿ ಮಾಡಬೇಕು ಅಂತ ಹೇಳುವಂಥ ನಮ್ಮ ಒಂದು ಉದ್ದೇಶ ಇದೆ. ಅದನ್ನು ಪೂರ್ತಿ ಮಾಡಬೇಕು. ಇನ್ನು 1-2 ವರ್ಷದಲ್ಲಿ ಆ ಥರ ಮಾಡಿ ಪ್ರಕೃತಿ ಚಿಕಿತ್ಸೆ ಥರ ಇಲ್ಲಿ ಟ್ರೀಟ್ಮೆಂಟ್ ಕೊಡಬೇಕಂತ ಹೇಳುವಂಥ ಉದ್ದೇಶ ಇಟ್ಕೊಂಡಿದ್ದೀವಿ ಮೇಡಮ್.
ದೊಡ್ಡ ಮಟ್ಟದ ಯೋಜನೆ ಇದೆ.
ಅದೇ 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 ಖಂಡಿತವಾಗಿ.
ಸಾಕಷ್ಟು ಜನ ಬಂದಿದ್ದಾರೆ, ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಏನಾದರೂ ಇವತ್ತು ಸ್ಪೆಷಲ್ ಡೇನಾ?
ಅಂದರೆ ನಾವು ಈ ಮೂಲವ್ಯಾಧಿಗೆ ಒಂದು 3 ದಿವಸದ ಔಷಧಿ, ಮೂಲವ್ಯಾಧಿ ಫಿಸ್ತುಲ ಫಿಶರ್ ಅಂಥ ರೋಗಿಗಳಿಗೆ ಒಂದು 3 ದಿವಸದ ಔಷಧಿಯನ್ನು ಸಂಪೂರ್ಣವಾಗಿ ಫ್ರೀ ಕೊಡ್ತಾ ಇದ್ದೀವಿ.
ಫ್ರೀ
ಹಾಂ, ಫ್ರೀ ಕೊಡ್ತಾ ಇದ್ದೀವಿ ಮೂಲವ್ಯಾಧಿದು. ಹಾಗೆ
ಅಂದರೆ ಈ ಥರ ಕ್ಯಾಂಪ್ಗಳನ್ನ ನೀವು ಆವಾಗವಾಗ ಮಾಡ್ತಾ ಇರ್ತೀರಾ?
ಕಳೆದ 25 ವರ್ಷದಿಂದ ಮಾಡಿದ್ದೀವಿ. ಇದು ಇಲ್ಲಿ ಇರುವಂಥದ್ದು. ಈಗ ನಾವು ಚಿಕ್ಕದಾಗಿ ಈ ಮೊದಲು ಮುಂಬೈಯಲ್ಲಿರುವಂತಹ ಮಾಟುಂಗ ಕರ್ನಾಟಕ ಸಂಘದಲ್ಲಿ 1,500 ಜನರಿಗೆ ಕ್ಯಾಂಪನ್ನು ಮಾಡಿ ಅಲ್ಲಿ ನಾವು ಈ ಥರ ಟ್ರೀಟ್ಮೆಂಟನ್ನು ಕೊಟ್ಟಿದ್ದೇವೆ ಮೇಡಮ್
ಮುಂಬೈಲಿರುವಂಥ ಕನ್ನಡಿಗರಿಗೆ.
ಕನ್ನಡಿಗರಿಗೆ.
Wow, great sir. ಹಾಗಾದರೆ ಸರ್, ಇವಾಗ ಮೂಲವ್ಯಾಧಿ ಅಂತ ಬಂದರೆ ಮೂಲವ್ಯಾಧಿ ಬರಲಿಕ್ಕೆ ಕಾರಣ ಏನು, ಹೇಗೆ ಅದು ಗುಣಲಕ್ಷಣಗಳಿರುತ್ತೆ, ನಮಗೆ ಗೊತ್ತಾಗುತ್ತೆ ಒಬ್ಬರಿಗೆ ಮೂಲವ್ಯಾಧಿ ಬರ್ತಾ ಇದೆ ಅಂತ ಹೇಳಿ ಮುನ್ಸೂಚನೆಗಳು ಹೇಗೆ ತಿಳ್ಕೊಳ್ಳೋದು?
ಈಗ ಕಾಮನ್ ಆಗಿ ಈ ನಾವು ತಿನ್ನುವಂಥ ಆಹಾರ ಯಾವುದೇ ಥರದ್ದು ಖಾರ ಅಥವಾ ಜಾಸ್ತಿಯಾಗಿ ಎಣ್ಣೆ ಪದಾರ್ಥ, ಜಾಸ್ತಿಯಾಗಿ ವರ್ಕ್ ಪ್ರೆಷರ್ ಇರುತ್ತೆ, IT BTಯಲ್ಲಿ ಕೆಲಸ ಮಾಡುವವರು ನಿದ್ರೆ ಮಾಡಲ್ಲ. ಅದಲ್ಲದೆ ಪಾರಂಪರ್ಯ, ಈಗ ನಮ್ಮ ತಂದೆ ತಾಯಿಯವರಿಗೆ ಇದ್ದಂಥವರಿಗೆ ಸಮೇತ ಇದು ಮೂಲವ್ಯಾಧಿ ಸಮಸ್ಯೆ ಬರುತ್ತೆ. ಈಗ ಸ್ಟಾರ್ಟಿಂಗ್ ಅವರಿಗೆ ಹೆಂಗೆ ಗೊತ್ತಾಗತ್ತೆ ಅಂತ ಹೇಳಿದರೆ, ಅವರು ಮಲ ವಿಸರ್ಜನೆ ಟೈಮಲ್ಲಿ ತುಂಬ ಉರಿ ಇರುತ್ತೆ, ಅಲ್ಲಿ ವಿಪರೀತ ನೋವು ಇರುತ್ತೆ, ಅಲ್ಲಿ ತುರಿಕೆ ಸಮಸ್ಯೆ ಇರುತ್ತೆ, ಅಥವಾ ಅಲ್ಲಿಂದ ಏನಾದರೆ ಗಮ್ ಥರ ಹೊರಗೆ ಬರುತ್ತೆ, ಇಲ್ಲದ್ರೆ ನೀರಿನ ಅಂಶ ಬರುತ್ತೆ, ಅಥವಾ ಮಾಂಸ ಗಡ್ಡೆ ಥರ ಹೊರಗೆ ಬರುತ್ತೆ. ಇದು ಖಂಡಿತವಾಗಿ ಅವರು ತಿಳ್ಕೊಳ್ಬೇಕು, ಇವರಿಗೆ ಮೂಲವ್ಯಾಧಿ ಸಮಸ್ಯೆ ಅಂತ ಹೇಳಿ ಅವಳು ತಿಳ್ಕೊಳ್ಬೇಕಾಗತ್ತೆ. ಆ ಥರ ಖಂಡಿತ ಮಾಡಬಾರ್ದು, ಖಂಡಿತ
ಇಗ್ನೋರ್ ಮಾಡೋಂಗಿಲ್ಲ. ಏನಾದರೂ ಈಟಾಗಿದೆ, ಈಟಿನ ಪದಾರ್ಥ ತಿಂದಿದ್ದೀನಿ, ತುಂಬ ಲಾಂಗ್ ಜರ್ನಿ ಮಾಡಿದ್ದೀನಿ, ನಿದ್ದೆ ಇಲ್ಲ, ಸರಿ ಹೋಗುತ್ತೆ, ಆ ಥರ ಎಲ್ಲ ಇಗ್ನೋರ್ ಮಾಡಿಬಿಟ್ರೆ.
ಖಂಡಿತ ಆ ಥರ ಮಾಡಬಾರ್ದು. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅವರು ನಮ್ಮಲ್ಲಿಗೆ ಬಂದರೆ ಕೇವಲ 30 ಡೇಸಲ್ಲಿ ಅವರದ್ದು ಕಂಪ್ಲೀಟ್ ಗುಣ ಆಗತ್ತೆ.